ಶೇಷತಲ್ಪನೆ ಶೇಷ ಶಯನನೇ ಕೇಳು ನಿನ್ನೊಳು ವಿಷದ ಪದಿಸುವೆ ಮನದ ಬಯಕೆಯ. ವಸುಮತಿಯೊಳಗೆ ನಿನ್ನ ಮೂಲ ಸ್ವರೂಪ ನೆಲೆ ಶೇಷ ಶಯನ
ಓ ಶೇಷಶಯನ
ಅನಂತ ಶಯನ ಹರಿ.
ಪ್ರಭು, ಈ ಪ್ರಪಂಚದಲ್ಲಿ ನನ್ನಷ್ಟು ಭಾಗ್ಯವಂತರು ಯಾರೂ ಇರುವುದಕ್ಕೆ ಸಾಧ್ಯ ಇಲ್ಲ ನೋಡಿ.
ಏನು? ಹ್ಮ್ ಆಹಾ.
ಯಾಕೆ ಹೇಳಿದ್ರೆ, ಸಮುದ್ರ ಮಥನ ಕಾಲದಲ್ಲಿ ನಾವು ಉದಿಸಿ ಬಂದವಳಾದರೂ ಕೂಡ ಆ ಹೊತ್ತಿನಲ್ಲಿ ನೇರವಾಗಿ ಅದೆಷ್ಟೋ ಮಂದಿ ದಾನವರು ದೇವತೆಗಳು ನನ್ನನ್ನು ಬಯಸಿದವರಿದ್ದಾರೆ.
ಹ್ಮ್ ಹ ಹ್ಮ್
ಆದರೂ ಅವರನ್ನು ಯಾರನ್ನೂ ವರಿಸಲಿಲ್ಲ.
ಆಹಾ.
ಸುಮ್ಮನೆ ಕುಳಿತಿದ್ದ ನಿಮ್ಮ ಕೊರಳಿಗೆ ಸುಮಮಾಲೆಯನ್ನು ಹಾಕಿದೆ.
ಹೌದು.
ಕೇಳಿಕೊಂಡಾಗ ವಕ್ಷಸ್ಥಳದಲ್ಲಿ ನನಗೆ ಜಾಗವನ್ನು ಕೊಟ್ಟವರು ನೀವಿದ್ದೀರ.
ಹ್ಮ್ ಆಹಾ.
ಅಂದಿನಿಂದ ನಿಮ್ಮ ಜೊತೆಯಲ್ಲಿ ನಿಮ್ಮ ಮನಸ್ಸಿನಲ್ಲಿ ನಾನು ಮನಸ್ಸಾಗಿದ್ದವಳು.
ಹ್ಮ್ ಹ್ಮ್ ಹೌದು.
ಆದರೂ ನಿಮ್ಮ ಹೆಂಡತಿಯ ಮನಸ್ಸೇನು ಅಂತ ನಿಮಗೆ ಇಷ್ಟರವರೆಗೂ ಗೊತ್ತಾಗ್ಲಿಲ್ವಲ್ಲ.
ಹ್ಮ್ ಹ್ಮ್ ಮತ್ತೆ?
ಬೇರೇನೂ ಅಲ್ಲ ಸ್ವಾಮಿ, ಸದಾ ಕಾಲ ನಿಮ್ಮನ್ನು ಹೊಗಳುತ್ತಲೇ ಸಂತೋಷದಿಂದಲೇ ಇರುವವಳು.
ಹ ಹ್ಮ್ ಹ್ಮ್
ಹಾಗಂತ ಇಂದಿನ ದಿವಸ ಮನಸ್ಸಿನಲ್ಲಿ ಯಾಕೋ ಒಂದು ಆಲೋಚನೆ ನನಗೆ ಹುಟ್ಟಿತು.
ಹ್ಮ್ ಏನದು?
ಈಗ ಅವತಾರಗಳನ್ನು ಅನೇಕವಾಗಿ ಎತ್ತಿದವರು ನೀವಿದ್ದೀರಿ.
ಹ
ಧರೆಯಲ್ಲಿ ಬದುಕಬಾರದ ತೆರದಲ್ಲಿ ಬದುಕಿದಂತಹ ದುರುಳರನ್ನೆಲ್ಲ ತಡೆಯುವುದಕ್ಕಾಗಿ ಯಾವ ರೀತಿ ಬದುಕಬೇಕು ಎನ್ನುವುದನ್ನು ತಾನೇ ಬದುಕಿ ತೋರಿಸುವುದರ ಮೂಲಕವಾಗಿ ಲೋಕಮುಖಕ್ಕೆ ಆದರ್ಶಪ್ರಾಯರಾದವರು ನೀವಿದ್ದೀರಿ.
ಹ ಹ್ಮ್ ಆಹಾ.
ರಾವಣಾದ್ಯರಂತ ಕಲ ಖಳರನ್ನೆಲ್ಲ ಕೊಂದ ಮೂಲಕವಾಗಿ ರಾಮ ಏನು ಅಂತ ತೋರಿಸಿಕೊಟ್ಟವರು ನೀವು.
ಹ್ಮ್ ಹ ಹ್ಮ್
ಅಷ್ಟೇ ಯಾಕೆ, ಯಾವ ರೀತಿಯಲ್ಲಿ ಬದುಕಬೇಕು ಕ್ಷತ್ರಿಯನಾದವ ಅದನ್ನು ಧರೆಯಲ್ಲಿ ಬದುಕಿ ತೋರಿಸಿದವರು ನೀವಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಕೃಷ್ಣನಾಗಿ ತೋರಿಸಿಕೊಂಡಿದ್ದೀರಿ, ವರಾಹಮೂರ್ತಿಯಾಗಿ ತೋರಿಸಿಕೊಂಡಿದ್ದೀರಿ.
ಹ ಹ್ಮ್ ಹ ಹ್ಮ್ ಹ
ಅಷ್ಟೇ ಅಲ್ಲ, ಮತ್ಸ್ಯ ಅವತಾರ, ಕೂರ್ಮ ಅವತಾರ ಇತ್ಯಾದಿ ಅವತಾರಗಳನ್ನು ತಳೆಯುವುದರ ಮೂಲಕವಾಗಿ ಎಲ್ಲ ಅವತಾರಗಳಿಗೂ ಧರೆಯಲ್ಲಿ ಒಂದು ಮನ್ನಣೆಯ ಸ್ಥಾನವಿದೆ, ಪೂಜನೀಯವಾದಂಥ ಭಾವದಿಂದ ಕಾಣುತ್ತಾರೆ, ಎಲ್ಲರೂ ಪೂಜೆ ಪೂಜಿಸುವವರಿದ್ದಾರೆ.
ಹ ಹೌದು. ಹ್ಮ್ ಹ
ಆದರೆ ವೈಕುಂಠದಲ್ಲಿ ನೀವು ಹೇಗಿದ್ದೀರೋ ಆ ರೂಪದಲ್ಲಿ ಭೂಲೋಕದಲ್ಲಿ ಎಲ್ಲಿಯೂ ನಿಮ್ಮನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ ಅಂತ.
ಹ
ಹಾಗಾಗಿ ಮನದಲ್ಲೊಂದು ಆಸೆ, ಆ ರೂಪದಲ್ಲಿ ನಿಮ್ಮನ್ನು ಪೂಜಿಸುವುದನ್ನು ನಾನು ನೋಡಬೇಕು ಅಂತ.
ಹ ಏನು? ಅದಕ್ಕಾಗಿ ಈ ಚಿಂತೆಯ?
ಆ ಶೇಷ ಶೇಷ ತಲ್ಪದಲ್ಲಿ ಮಲಗಿರುವ ರೀತಿಯಲ್ಲಿ ನಿಮ್ಮನ್ನು ಯಾರು ಪೂಜಿಸುವುದಿಲ್ವಲ್ಲ?
ಲಕ್ಷ್ಮಿ, ಪೂಜೆ ಇಲ್ಲ ಅಂತಲ್ಲ, ತೌಳವ ನಾಡಿನಲ್ಲಿ ಇಲ್ಲ.
ಆ ಹ್ಮ್ ಹಾ ಹಾ
ಅದಾದ ಕಾರಣದಿಂದ ಅದು ಎಲ್ಲವೂ ಇದೆ. ಹೌದು,
ನನಗೆ ಗೊತ್ತೇ ಇಲ್ಲ.
ಅದು ಗೌಪ್ಯವಾಗಿರುವ ಕಾರಣದಿಂದ ಕಣ್ಣಿಗೆ ಯಾವುದು ಗೋಚರಿಸುವುದಿಲ್ಲ.
ಹಾ
ನೀರಿನ ಆಳದಲ್ಲಿ ಶಿಲಾಮೂರ್ತಿಯಾಗಿ ಅನಂತ ಪದ್ಮನಾಭನ ಮೂರ್ತಿಯೇ ಇದೆ.
ಅಂದ್ರೆ ಹ ಹ ಹೌದಾ?
ಹೌದು.
ನೀವು ಅಲ್ಲಿ ಮೊದಲೇ ಹೋಗಿ ಆಗಿದೆ ಭೂಲೋಕಕ್ಕೆ, ಅಲ್ಲ ಬೇರೆ ಅವತಾರದಲ್ಲಿ ಹೋಗಿದ್ದೀರಿ, ಆದ್ರೆ ಈ ರೂಪದಲ್ಲಿ ಹೋದದ್ದು ನನಗೆ ಗೊತ್ತಿರಲಿಲ್ಲ.
ಹೌದು. ಹಾ ಹ್ಮ್ ಹ್ಮ್. ಇನ್ನು ಮುಂದೊಂದು ದಿನದಲ್ಲಿ ಅದು ಕಣ್ಣಿಗೆ ಗೋಚರಿಸುವುದಕ್ಕಿದೆ.
ಹಾ
ಆ ಸಂದರ್ಭದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಪುನಸ್ಕಾರವನ್ನು ಮಾಡುತ್ತಾರೆ.
ಹ್ಮ್ ಹಾ ಹ್ಮ್ ಹ್ಮ್ ಹಾಗೇ ಆಗಲಿ.
ಆ ನಿರೀಕ್ಷೆಯಲ್ಲಿ ನೀನಿರಬೇಕು.